Mundgod Tibet ಕ್ಯಾಂಪ್ಗೆ ಬೌದ್ಧ ಧರ್ಮಗುರು Dalai Lama ಆಗಮನ. Dalai Lama ಅವರನ್ನ ಟಿಬೆಟ್ನ ಎಲ್ಲ ನಾಗರಿಕರು ಹಾಗೂ ಗುರುಗಳು ಕ್ಯಾಂಪ್ ನಂಬರ್ ಆರರ ದ್ರಿಪಾಂಗ್ ತಾಶಿ ಗೋಮಾಂಗ್ ಡೆಬಿಟ್ ಹಾಲ್ ಬಂದಿಳಿದು ಪೂಜೆಯಲ್ಲಿ ನಿರತರಾದರು ಮತ್ತು ಎಲ್ಲ tibet ಧರ್ಮಗುರುಗಳನ್ನ ಉದ್ದೇಶಿಸಿ ಮಾತನಾಡುತ್ತಾ, ವಿಜ್ಞಾನದಲ್ಲಿ ಧರ್ಮವನ್ನ ಕಾಣಬಹುದು ಹಾಗೂ ಚೀನಿಯರು ಬುದ್ಧಿಷ್ಟರ ಮೇಲೆ ಗಮನಹರಿಸುತ್ತಾ ಇದ್ದಾರೆ ಎಂದು ಹೇಳುತ್ತಾ ಕೊನೆಯದಾಗಿ ಮಾತನಾಡಿದ Dalai Lama, ನಾನು ನೂರ ಮೂವತ್ತು ವರ್ಷಗಳವರೆಗೆ ಬದುಕುವುದಾಗಿ ಹೇಳಿಕೊಂಡಿದ್ದಾರೆ. ವರದಿ news twenty four Kannada, Uttara Kannada. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ news twenty four Kannada.
थोड़ा पीछे होना।
हाँ जी, हाँ जी सर।
पीछे
सर थोड़ा आप साइड में आओ थोड़ा। सर आप थोड़ा साइड में आओ सर, थोड़ा सर।
पीछे हो जाओ, पीछे।
हाँ जी, हाँ जी, हाँ जी।
अंदर घुस जाना, अंदर घुस जाना सर।
हाँ जी, हाँ जी सर, हाँ जी, क्लिप लेगा ओके।
अंदर से, अंदर से ले लो। अब आगे आएगा, सब आगे।
ಸ್ವಾಗತ ಮಾಡ್ಕೋತಾರೆ ಇಲ್ಲಿ.
आपको पीछे आ जाइए, फिर मैडम लोग है ना पीछे में, पीछे मीडिया पीछे करो ना, पीछे रखो।
ओके।
आपको पीछे रखो, मीडिया लोग थोड़ा पीछे।
Okay sir. Okay sir.
You got enough footage, please, please,
Sir. Sir, please. Okay, okay. You, you got enough footage, please, now. Please, please.
Sir, please.
ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ. ಈಗ ಇವತ್ತು ಗೊಮಾಂಗ್ ಮನುಷ್ಯದಲ್ಲಿ ಪರಮ ಪೂಜ್ಯ ದಲೈಲಾಮಾಜಿ ಇವತ್ತು ಬಂದಿದ್ದರು. ಎಲ್ಲರೂ ತುಂಬ ಸಂತೋಷ. ಯಾಕೆಂದರೆ ಎರಡು ಸಾವಿರ ಹತ್ತೊಂಬತ್ತಲ್ಲಿ ಒಂದು ಗಾಂಧಿನ್ ಮೊನಸ್ಟ್ರಿದಲ್ಲಿ lama ಚೊಂಗಪ್ಪ ಆರುನೂರು ವರ್ಷದ ಸೆಲೆಬ್ರೇಷನ್ ಸಲುವಾಗಿ ಬಂದಿದ್ದರು. ಇವತ್ತುವರೆಗೆ ಎರಡು ಸಾವಿರ ಹತ್ತೊಂಬತ್ತಿಂದ ಇವತ್ತುವರೆಗೆ ಒಂದು ಆರು ವರ್ಷ ಆಯಿತು. ಎಲ್ಲ ಗುರುಜಿ ಬಂದ ಮೇಲೆ ತುಂಬ ಸಂತೋಷ ಇಲ್ಲಿ, ಎಲ್ಲ ಊರಿನವರು ಎಲ್ಲ ಸಂತೋಷ. ಆಮೇಲೆ ಈಗ ಪೂಜೆಗೆ ಈಗ ಸ್ವಲ್ಪ ಈಗ ಟೀ ಆನಂತರ ಈಗ ಪೂಜೆ ಸಲುವಾಗಿ ಗುರುಜಿ ಬಂದ ಮೇಲೆ ಸನ್ಮಾನ ಮಾಡಿಸ್ತಾರೆ ಇಲ್ಲಿ. ಅನ್ನ ಒಳಗೆ ಸ್ವಲ್ಪ ಇದು ಇರ್ತಾವೆ, ಸ್ವೀಟ್ ಫ್ರೂಟ್ಸು ಇಂಥ ಮಿಕ್ಸ್ ಮಾಡಿ ಆಮೇಲೆ ಇದು ಪೂಜೆಗೆ ಎಲ್ಲ ಹಂಚ್ಕೊಂಡು ಕೊಟ್ಟಿದ್ದರು. ಗುರುಜಿ ಹೇಳಿದರು, ಹೀಗೆ ಬುದ್ಧಿಸ್ಟ್ ಕಲ್ಚರ್ದು ಬರೋದು ನಮ್ಮ ಇಂಡಿಯಾದಿಂದನೂ ಈಗ ಬಂದಿದ್ದರು. ನಾವೆಲ್ಲ ಇದು ಕರೆಕ್ಟೇ ನಾವು ಕರೆಕ್ಟ್ ಇಟ್ಕೊಂತೀವಿ. ಆ ನಂತರ ಈಗ ಎಲ್ಲರೂ ಈಗ ವಿಶ್ವದಲ್ಲಿ ಎಲ್ಲ ಸೈನ್ಸ್ನವರು ಎಲ್ಲರೂ ಈಗ ಅದರಲ್ಲಿ ಈಗ ಭಾಳ ಇದು ಗಮನ ಕೊಡ್ತಾಯಿದ್ರು. ಈಗ ಎಲ್ಲ ಸೈನ್ಸ್ ಮೀತ್ ಧರ್ಮ ಅಂದರೆ ಬರ್ತಾಯಿದ್ದಲ್ಲ, ಅದರಲ್ಲಿ ಸುಮಾರು ಈಗ ಎಲ್ಲ ವಿಚಾರ ಮಾಡಿಕೊಂಡು ಇಡೀ ವಿಶ್ವದಲ್ಲಿ ಈಗ ಬೆಳೆಸ್ಕೊಂಡು ಹೋಗ್ತಾಯಿದ್ರು. ಆ ನಂತರ ಚೀನಾದಲ್ಲೇನೋ ಈಗ ಬುದ್ಧಿಸ್ಟವರು ಎಲ್ಲ ವಿಚಾರ ಮಾಡಿಕೊಂಡು ಇದು ಸುಮಾರು ಇದು ಬರ್ತಾಯಿದ್ದ ಅಂದರೆ ಹಿಂಗೆ ಬುದ್ಧಿಸ್ಟ್ನಲ್ಲಿ ಸುಮಾರು ಗಮನ ಕೊಡ್ತಾಯಿದ್ರು ಅಂದರೆ, ಆ ನಂತರ ಗುರೂಜಿಯವರು ಇವತ್ತು ಒಳ್ಳೆಯ ಒಂದು ಎಲ್ಲರಿಗೆ ಈಗ ಸಂತೋಷ ಆಗುವಾಗೆ ಈಗ ಗುರೂಜಿ ಏನು ಮಾತು ಕೊಟ್ರು ಅಂದರೆ ಇವತ್ತು ತುಂಬ ಒಳ್ಳೇದಂದರೆ ಗುರೂಜಿ ನೂರು ನೂರು ಮೂವತ್ತು ವರ್ಷ ಮಟನ ಒಂದುನೂರು ಮೂವತ್ತು ವರ್ಷ ಮಟನ ಗುರೂಜಿ ಇರ್ತೇನಂದ್ರು ಅದೇ ಆಶೀರ್ವಾದನ ಕೊಟ್ಟಿದ್ದರು. ಎಲ್ಲರೂ ತುಂಬ ಸಂತೋಷ ಆಗಿತ್ತು. ಅದಕ್ಕೆ ಇಲ್ಲಿಗೆ ನಾ ಗುರೂಜಿ ಹೇಳಿದ ಪ್ರಕಾರದಿಂದ ಎಲ್ಲ ಹೇಳೇನಿ. ಇಲ್ಲಿಗೆ ಸುದ್ದಿ ಎಲ್ಲರಿಗೂ ಈಗ ಕೊಟ್ಟಿದ್ದೇನೆ. ಅದಕ್ಕೆ ನಾವು ಧನ್ಯವಾದಗಳು ಅಂದರೆ ಹೇಳ್ತೇನೆ. ನಮಸ್ಕಾರ ಸರ್. ಇದು ಧರ್ಮದ ಬಗ್ಗೆ ಗಮನ ತಗೊಂಡು.
ನಾ ಏನು ಮಾಡಿದ್ರು.
ಏನು?